ಬಂದ್ರೆ ಇಲ್ಲ signal.
ಇಲ್ಲ ಕಾಣಿಸುತ್ತೆ.
Thank you very much. ಅಲ್ಲ, ನಮ್ಮ ಹುಡುಗಿ ಬೆಳೀತಾ.
ಹಾಕ್ಬಿಡಿ, ಹಾಕಿ ಹಾಕಿ.
Thank you very much. ಅಲ್ಲಿಂದ ಬಂದಿದ್ದೀರಲ್ಲ, ಖುಷಿ ಆಯ್ತು.
ಬನ್ನಿ ಬನ್ನಿ. ಬನ್ನಿ, ಬರೋಣ.
ಓ ಅಕ್ಕ.
ತೆಗಿತಾರೆ ತೆಗಿತಾರೆ.
ಸಾಲಿಗ್ರಾಮದಿಂದ. ಓ, ಶಾಲು ಅವರೇ ತಗೋಬಾ.
ಫುಲ್ ಹೋರಾಟ. ಆ ಸಂಘದಲ್ಲಿ ಚುನಾವಣೆ ಗಿನಾವಣೆ ಎಲ್ಲ ನೋಡ್ತಾ ಇದ್ದೆ ಫೇಸ್ಬುಕ್ ಅಲ್ಲಿ. ಭಟ್ರೆ, ಚೆನ್ನಾಗಿದ್ದೀರಾ? ಅಯ್ಯೋ, ಎಷ್ಟು ದಿವಸ ಆಯ್ತು ನಿಮ್ ಜೊತೆ. ಭಟ್ರೆ, ಬನ್ನಿ. ಏಯ್,
ಅಕ್ಕ, ಹಾಯ್ ಅಕ್ಕ.
ಸಾರಿ ಬಿದ್ದೋಯ್ತು ಭಟ್ರೆ, ಎಲ್ಲಿ? ಬನ್ನಿ ಬನ್ನಿ. ಅಕ್ಕ, ಬನ್ನಿ.
ಹಾ, ಆಯ್ತು.
ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಕೋರ್ಟ್ಗೆ, ಎರಡು ಕೋರ್ಟ್ಗೂ ಹತ್ತಿರವಾದಂಥ ಜಾಗದಲ್ಲಿ ಅವ್ರ ಕಚೇರಿಯನ್ನು ಓಪನ್ ಮಾಡಿದ್ದಾರೆ. ಅವರಿಗೆ ಶುಭಾಶಯಗಳನ್ನ ತಿಳಿಸೋಕೆ ಬಂದಿದ್ದೆ. ಮತ್ತು ಸಾಮಾಜಿಕ ಕಳಕಳಿ ಇರುವಂಥವ್ರು, ಬಡವರ ಬಗ್ಗೆ ಪ್ರೀತಿ ಇರುವಂಥವ್ರು, ಬಡವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಮನಸ್ಥಿತಿ ಇರುವಂಥ ಒಬ್ಬ ಮಹಿಳೆ ಇವತ್ತು ಏನು ವಕೀಲರ ಕಚೇರಿಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಸರ್ ವಿಜಯ್.
ಎಲ್ಲ ಸ್ನೇಹಿತರುಗಳು ಮತ್ತು ಏನು ಕಾನೂನು ಹೋರಾಟವನ್ನು ಮಾಡ್ತಾ ಇದ್ದಾರೆ ಜನಗಳು, ಅವ್ರುಗಳಿಗೆ ಅನುಕೂಲ ಆಗೋ ರೀತಿಲಿ ಒಂದು ಕೆಲಸ ಮಾಡಲಿ ನನ್ನ ತಂಗಿ. ಮತ್ತು ಎಲ್ರಿಗೂ ಅನುಕೂಲ ಆಗಲಿ, ಅನ್ಯಾಯಕ್ಕೊಳಪಟ್ಟಿರೋರಿಗೆ ನ್ಯಾಯ ಕೊಡಿಸುವಂಥ ಶಕ್ತಿಯನ್ನು ತಾಯಿ ಚಾಮುಂಡೇಶ್ವರಿ ಕೊಡಲಿ, ಒಳ್ಳೆಯದಾಗಲಿ, ಇವಳ ಭವಿಷ್ಯನೂ ಉಜ್ವಲವಾಗಿರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ.
ಚಿನ್ನ ಎಲ್ಲರೂ. ಅವ್ರ LIC area manager. ಸ್ನೇಹಿತರು.
ನಮಸ್ತೆ. ನನ್ನ ಈ ದಿನದ ತನುಜ ಮಹೇಶ್ ವಕೀಲರು ಮತ್ತು ಕಾನೂನು ಸಲಹೆಗಾರರು ಎಂಬ ಶೀರ್ಷಿಕೆಯಲ್ಲಿ ನಾನು ಈ ದಿನ ವಕೀಲರ ಕಚೇರಿಯನ್ನು ಓಪನ್ ಮಾಡ್ತಾ ಇದ್ದೀನಿ. ನಾನು ವಕೀಲರ ವೃತ್ತಿಗೆ ಬಂದು 2010ರಲ್ಲಿ ಬಂದಿದ್ದು. ಬಂದ ನಂತರ ನಾನು ಒಂದ್ ವರ್ಷ ಶ್ರೀರಂಗಪಟ್ಟಣದಲ್ಲಿ ಜಯಕುಮಾರ್ ಸರ್ ಅಂತ ಇದ್ದಾರೆ. ಸೊ ಅವ್ರು ನನ್ನ ಗುರುಗಳು, ಮೊದಲ ಗುರುಗಳು ಅಂತ ಹೇಳ್ಬೇಕು. ಅವರು ಬಹಳ ನನ್ಗೆ ಚೆನ್ನಾಗಿ ನನ್ಗೆ ವಿದ್ಯಾಭ್ಯಾಸ ನೀಡಿದ್ರು. ಅಂದ್ರೆ ಕಾನೂನು ವೃತ್ತಿಯಲ್ಲಿ ಅವರಿಂದ ನಾನು ಯಾವ ರೀತಿ ಒಂದು ಕಾನೂನು ರೀತಿ ಸಲಹೆ ಕೊಡ್ಬೋದು, ಯಾವ ರೀತಿ ಕೇಸ್ ತಗೋಬಹುದು ಅನ್ನೋದನ್ನ ಬಹಳ ಚೆನ್ನಾಗಿ ಹೇಳ್ಕೊಟ್ರು.
ಅವರಿಂದಾನೇ ವಕೀಲ ಅಂತ ನಿಂತಿರೋದು.
ತದನಂತರ ನನ್ಗೆ ಒಂದ್ ವರ್ಷ ಆದ ನಂತರನೇ ನನ್ಗೆ ಇಂಡಿಪೆಂಡೆಂಟ್ ಕೇಸ್ ಬರಕ್ ಸ್ಟಾರ್ಟ್ ಆಯ್ತು. ಸೊ ಅಲ್ಲಿಂದ 2010ರಿಂದ ನಾನು ಏನು LLM ಮಾಡಿದೆ, 2012 ಮುಗೀತು. ಆಫ್ಟರ್ that ನನ್ಗೆ ಕಂಟಿನ್ಯೂಸ್ ಆಗಿ ನನ್ಗೆ ಓನ್ ಕೇಸ್ಗಳು ಬರಕ್ ಸ್ಟಾರ್ಟ್ ಆಯ್ತು. ಸೊ ಅಲ್ಲಿಂದ ಇಲ್ಲಿವರೆಗೆ ನಾನು ಏನಿದೆ ಮನೆಯಲ್ಲೇ ನಂದು ಒಂದು ಆಫೀಸ್ ಅಂತ ಮಾಡ್ಕೊಂಡು ಅಲ್ಲಿಂದನೇ ನಾನು ವಕೀಲ ವೃತ್ತಿ ಶುರು ಮಾಡಿದೆ. ಈ ಒಂದು ಸ್ಥಳ ಏನಿದೆ ಇದನ್ನ ನಾನು ಸತತವಾಗಿ 3 ವರ್ಷದಿಂದ ನಾನು ಕೋರ್ಟ್ ಹಿಂಭಾಗನೇ ಮಾಡ್ಬೇಕು, ಅದು KG ಕೊಪ್ಪಳಲ್ಲೇ ಬೇಕು ಅಂತ ಸತತವಾಗಿ ಹುಡುಕ್ತಾ ಇದ್ದಂತ ಸಂದರ್ಭದಲ್ಲಿ ಎಲ್ಲೂ ಸಿಕ್ಕಿರ್ಲಿಲ್ಲ. ಸೊ ಈ ಆಫೀಸ್ ನನ್ಗೆ ಈಗ ಸಿಕ್ಕಿದೆ. ಇದು ಎಷ್ಟು ಹತ್ರವಾಗಿದೆ ಅಂದ್ರೆ 2 ಕೋರ್ಟ್ಗೂ ಸಹ ಮಧ್ಯದಲ್ಲಿದೆ, ಬಹಳ ಹತ್ರವಾಗಿದೆ. ಮತ್ತೆ ಇದು ಈಗ ಚಾಮರಾಜಪುರಂ ರೈಲ್ವೆ ಸ್ಟೇಷನ್ ಏನಿದೆ ಅದ್ರ ಪಕ್ಕದ ಮುಂದೆನೆ ಇದೆ, ಮತ್ತೆ ಹಳೆ ಕೋರ್ಟ್ ನ್ಯಾಯಾಲಯದ ಹಿಂದೆನೆ ಇದೆ. ಸೊ ಇದು ನನ್ಗೆ ಕಕ್ಷಿದಾರರಿಗೂ ಅನುಕೂಲ ಆಗುತ್ತೆ, ನನ್ಗೆ ಸಹ ಒಂದು ಅನುಕೂಲ ಆಗುತ್ತೆ. ಸೊ ಮುಂದಿನ ದಿನಗಳಲ್ಲಿ ಅಷ್ಟೇ ನಾನು ನಮ್ಮ ಮನೆಯವ್ರು ಮಹೇಶ್ ಕುದೇರ್ ಇರ್ಬೋದು, ಸಾಮಾಜಿಕವಾಗಿ ನ್ಯಾಯ ಒದಗಿಸುವಲ್ಲಿ ನಾನು ಮಹಿಳೆಯರಿಗೆ ಒಂದು ನ್ಯಾಯ ಒದಗಿಸುವಲ್ಲಿ ಉಚಿತವಾಗಿ ಕಾನೂನು ಸಲಹೆ ಸೂಚನೆ ಕೊಡೋದು ಮತ್ತು ಪ್ರಕರಣಗಳು ತಗೋತಾ ಇದೆ. ಸೊ ಅದಕ್ಕೂ ತುಂಬಾ ಅನುಕೂಲ ಆಗುತ್ತೆ ಅಂತ ನಾನು ಮುಂದಿನ ದಿನಗಳು ಹೇಳ್ತೀನಿ. ಈ ಶ್ರಮ ಏನಿದೆ ಇಷ್ಟೆಲ್ಲ ನನ್ನ ಓದ್ಸಕ್ಕೆ ನಮ್ಮಮ್ಮ ಸತತವಾಗಿ ನನ್ಗೆ ಶ್ರಮ ಪಟ್ಟು, ತಂದೆ ಬೇಗನೆ ತೀರೋದ್ರು, ಜೊತೆಗೆ ತಂದು ನನ್ಗೆ ವಿದ್ಯಾಭ್ಯಾಸ ಕೊಟ್ಟು ಒಂದು ಸಾಮಾಜಿಕವಾಗಿ ಕೆಲಸ ಕಾರ್ಯಗಳನ್ನ ಮಾಡುವಲ್ಲಿ ನನ್ಗೆ ಗಂಡ ಸಪೋರ್ಟಿವ್ ಆಗಿದ್ದಾರೆ. ಸೊ ಅದರಿಂದ ನನ್ಗೆ ತುಂಬಾ ಖುಷಿ ಆಗಿದೆ. ಈಗ ಅಕ್ಕ ಭಾವನೂ ಅಷ್ಟೇ, ನನ್ಗೆ ಎರಡನೇ ತಾಯಿ ಅಂತ ಅಕ್ಕ ಹೇಳ್ಬೋದು, ಪೂರ್ಣಿಮಾ ಅಂತ. ಹಾಗೆ ನನ್ ಭಾವ ಪಾಲಕ್ಷ ಇದ್ದಾರೆ, ಅವರು ನನ್ ತಂದೆ ಹೋದ ನಂತರ ನಂಗೆ ತಂದೆ ಸ್ಥಾನ ಅವ್ರು ತುಂಬಿದ್ದಾರೆ. ಸೊ ನನ್ ಕುಟುಂಬಕ್ಕೂ ನನ್ ಚಿರಋಣಿ ಅಂತ ಹೇಳ್ಬೋದು. ಈಗಾಗ್ಲೇ ನನ್ ಕೊಲೀಗ್ಗಳೆಲ್ಲ ಇದ್ದಾರೆ, ಆನಂದ್ ಇರ್ಬೋದು, ರವಿಚಂದ್ರ ಸರ್ ಇರ್ಬೋದು, ಮೋಹನ್ ಇರ್ಬೋದು, ಮತ್ತೆ ಹರೀಶ್ ಅಂತ ಇದ್ದಾರೆ, ಮತ್ತೆ ಲಿಂಗರಾಜ್ ಸರ್ ಇದ್ದಾರೆ. ಸೊ ಇವ್ರಿಗೆಲ್ಲ ನಾನು ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ಅಂದ್ರೆ, ನಾನು ಏನೇ ಕೆಲಸ ಕಾರ್ಯ ಮಾಡಿದ್ರು ನನ್ನ ಹಿಂದೆ ಇರ್ತಾರೆ. ಜೊತೆಗೆ ನನ್ಗೆ ಸಪೋರ್ಟಿವ್ ಆಗಿ ಕೆಲಸ ಕಾರ್ಯಗಳನ್ನ ನನ್ನ ಜೊತೆಲಿ ಬೆನ್ನೆಲುಬಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಇವರೆಲ್ಲರ ಜೊತೆ ನಾನು ಒಗ್ಗೂಟ್ಕೊಂಡು ನನ್ನ ಕೆಲಸ ಕಾರ್ಯಗಳನ್ನ ನ್ಯಾಯಮುಖಿ ಮತ್ತೆ ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡಲ್ಲಿ ನಾನು ಮುಂದಾಗ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕ ಕೆ ಹರೀಶ್ ಗೌಡ್ರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಏನ್ ಹೇಳ್ತೀರಿ ಮೇಡಮ್?
ಹೌದೌದು, ಈ ದಿನ ನನ್ಗೆ ಏನ್ ತುಂಬಾ ಖುಷಿಯಾದ ಸಂಗತಿ ಅಂತ ಹೇಳಿದ್ರೆ, ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಅಣ್ಣ ಮತ್ತೆ ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ವಿಜಯ್ ಕುಮಾರ್ ಸರ್ ಬಂದು ಉದ್ಘಾಟನೆ ಮಾಡಿದ್ರು. ನನ್ನ ವಕೀಲರ ಕಚೇರಿಯನ್ನು ಬಹಳ ಖುಷಿ ಆಯ್ತು. ಅವ್ರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಸರ್. Thank you.
ಬಡವರಿಗೆ ಮೇಡಮ್, ಬಡವರಿಗೆ ಬರ್ತಾರೆ, ಅವ್ರಿಗೆ ಯಾವ ರೀತಿ ಸ್ಪಂದಿಸ್ತೀರ?
ಮೇಡಮ್, ಈಗ ನಾನು ಹೇಳ್ಬೇಕು ಅಂದ್ರೆ ನಾನು 2010 ಇಂದ ನಾನು ಅದನ್ನೇ ಹೇಳಿದ್ದು, ನಾನು ಏನ್ ವಕೀಲ ವೃತ್ತಿಗೆ ಬಂದೆ, ನನ್ನ ಹತ್ರ ಬರೋ ಕೇಸ್ಗಳಿಗೆ ಇಷ್ಟೊತ್ತಿಗೆ ಎಷ್ಟು ಬಂಗ್ಲೆಗಳು ಆ ತರ ತಗೋಬೋದಿತ್ತು, ಅಷ್ಟು ಪ್ರಕರಣಗಳಿದೆ ನನ್ನ ಹತ್ರ.
ಆಲ್ರೆಡಿ ಸ್ಪಂದಿಸ್ತಾ ಇದ್ದಾರೆ.
ಆದ್ರೆ ಬರೀ ಉಚಿತವಾಗಿ ನಾನು ಔಟ್ ಆಫ್ ಕೋರ್ಟೇ ಸೆಟ್ಲ್ ಮಾಡಕ್ ಇಷ್ಟಪಡ್ತೀನಿ.
ಡಿವೋರ್ಸ್ ಕೇಸ್ ಸೆಟಲ್ಮೆಂಟ್,
ಮತ್ತೆ ಒಂದು ಕಾನೂನು ಸಲಹೆನು ಒಂದು ಫೋನ್ ಕಾಲಲ್ಲೋ ಮತ್ತೆ ಇಲ್ಲ ಅವ್ರು ನನ್ನ ಎದುರುಗಡೆ ಭೇಟಿ ಆದ್ರೆ ಆ ಸಮಸ್ಯೆ ಬಗೆಹರಿಬೇಕು, ಆ ರೀತಿ ಸಲಹೆಗಳ ಸೂಚನೆಯನ್ನು ಕೊಡ್ತೀನಿ.
ಡಿವೋರ್ಸ್ ಕೇಸು.
ಜೊತೆಗೆ ಉಚಿತವಾಗೇನೆ ನಾನು ಏನು ದುಡ್ಡು ಮುಖ್ಯ ಅಲ್ಲ, ಅವ್ರಿಗೆ ನ್ಯಾಯ ಒದಗಿಸೋದು ಮುಖ್ಯ ಅನ್ನೋ ದೃಷ್ಟಿಯಲ್ಲಿ ನಾನು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ madam.
ದುಡ್ಡು ಮುಖ್ಯ.
Nandini, Bharat news TV, Mysuru.